ಲೇ ರುಚಿ ಅಕ್ಕ, ಏನು ಮಾಡ್ತಿದ್ಯಾ ಬಾಗ್ಲಲ್ಲಿ?
ಏನು ಇಲ್ಲ, ಸುಮ್ಮನೆ ಕೂತಿದ್ದೀನಿ.
ಅಕ್ಕ, ಅಪ್ಪ ಗದ್ದೆಗೆ ಬರೋಳೈತೆ, ಹೋಗ್ಬೇಕು.
ಹೋಗು, ಯಾರು ಬೇಡ ಅಂದವ್ರೆ?
ಅಕ್ಕ, ಒಂದು ಲೋಟ ಟೀ ಮಾಡಿ ಕೊಡಕ್ಕ, ಟೀ ಕುಡ್ಬಿಟ್ಟೈತೀನಿ. ಲೇ ರುಚಿ ಅಕ್ಕ, ಪ್ಲೀಸ್ ಮಾಡಿ ಕೊಡೋಗೆ.
ತಲೆ ತಿನ್ಬೇಡ. ನಂಗೆ ಇವಾಗ ತಾನೇ ಎಲ್ಲ ಕೆಲಸ ಮಾಡಿ ಮನೆಗೆಲ್ಲ ಸಾಕಾಗ್ಬಿಟ್ಟೈತೆ. ಒಬ್ಬಳೇ ಮಾಡ್ಬೇಕೆಲ್ಲಾನು, ಅಮ್ಮನೂ ಮಾಡ್ಕೊಡಕ್ಕಿಲ್ಲ. ನನಗೆ ಟೀಕಿ ಮಾಡ್ಬೇಕಾಯ್ತಿಲ್ಲ ಕಣಪ್ಪ. ಬೇಕಾದ್ರೆ ಮಾಡ್ಕೊಂಡು ಕುಡಿಯೋ.
ಲೇ ರುಚಿ ಅಕ್ಕ, ತಮ್ಮಂಗೆ ಇಷ್ಟೇಯಾ? ಮಡಿ ಕೊಡೋಕ್ಕಿಲ್ವಾ ನೀನು? ಲೇ ಗದ್ದೆಗೆ ಹೋಗ್ಬೇಕು ಕಣ್ಲೆ, ಪ್ಲೀಸ್ ಕಣ್ಲೆ.
ಪುಟ್ಟ, ನೀನೇನೇ ಮಸ್ಕಿರಿ ಹೊಡೆದ್ರು ನಂಗೆ ಮಾಡ್ಕೋಕ್ಕಾಯ್ಕಿಲ್ಲ ಇವಾಗ. ನನಗೆ ಸಾಕಾಗೋಗ್ಬಿಟ್ಟೈತೆ ಬೆಳಗ್ಗೆಯಿಂದ ಕೆಲಸ ಮಾಡಿ ಕೆಲಸ ಮಾಡಿ. ಐದು ನಿಮಿಷ ಎಷ್ಟು ತಗೊಳ್ಳೋದಂದ್ರೂ ಬಿಡಕ್ಕಿಲ್ವಲ್ಲ. ಥೂ, ಹೋಗ್ರಪ್ಪ.
ಆಗ ನೀನು ಇವಾಗ ಮಡಿ ಕೊಟ್ಟರೆ ನೀನು ಏನೇ ಹೇಳಿದ ಕೆಲಸನೂ ನಾನು ಮಾಡ್ತೀನಿ, ಆಯಿತಾ? ನಿಜವಾಗ್ಲೂ ಮಾಡ್ಕೊಡ್ತೀನಿ ನೀನು ಏನೇ ಹೇಳಿದ್ರು.
ನೀನು ಇವಾಗ ಹಿಂಗಂತಿ, ನಾನು ಏನಾದರೂ ಕೆಲಸ ಹೇಳಿದ್ರೆ ಓಲೆ ಅಂದ್ಬಿಟ್ಟು ತಿರ್ಕೊಂಡು ಹೋಯ್ತೆ. ನಿನ್ ಬುದ್ಧಿ ನಂಗೆ ಗೊತ್ತಿಲ್ವಾ? ಮಾಡಿಸ್ಕೊಳ್ಳೋರಿಗೆ ಅಷ್ಟೇ ನೀವು.
ಇವಾಗ ಮಡಿ ಕೊಡ್ತೀಯಾ, ಮಡಿ ಕೊಡಲ್ವಾ? ನಂಗೆ ಗದ್ದೆಗೆ ಹೋಗಬೇಕು, ಹೋಗಿ ಒಂದು ಲೋಟ ಟೀ ಮಾಡಿ ಕೊಡು. ಇಲ್ಲೇ ಟೈಮ್ ಆಯ್ತದ, ಹೋಗಿ ಮಡಿ ಕೊಡಕ್ಕ. ಅಲ್ಲಿ ನೋಡಿದ್ರೆ ಅಪ್ಪ ಬೈತದೆ, ಬಂದಿಲ್ಲ ಇನ್ನೂ, ಏನು ಮಾಡ್ತಾನೋ ಮನೆ ತಗೋ ಅಂತ. ನೀವು ನೋಡಿದ್ರೆ ಒಂದು ಲೋಟ ಟೀ ಮಾಡಿ ಕೊಡೋಕು ಹಿಂಗೆ ಆಡ್ತೀರಿ. ಹೋಗ್ರವ.
ಲೋ ಪುಟ್ಟ, ಎಲ್ಲರಿಗೂ ಟೈಮ್ ಬರ್ತದೆ. ನಾವೇನಾದ್ರೂ ಒಂದು ಕೆಲಸ ಹೇಳ್ಬಿಟ್ಟು ತಿರ್ಕೊಂಡು ಹೋಯ್ತೀವಂತೆ.
ಯಾವಾಗವ ತಿರುಗಿ ಹೋಗಿದ್ದೆ ನಿನ್ನ ಜೊತೆ?
ಲೋ, ಇವಾಗ ಹಿಂಗೆ ಅಂತಿ, ನಾವೇನಾದ್ರೂ ಪುಟ್ಟ ಅಂಗಡಿಗೆ ಹೋದ ಪುಟ್ಟ ಏನಾದ್ರು ಒಂದು ಕೆಲಸ ಮಾಡು ಅಂದರೆ ನನ್ನ ಕೈಲಿ ಐಕಿಲ್ಲ. ಓದ್ಕೋಬೇಕು ಅಂತ ಓಡೋಗ್ಬಿಡಕ್ಕಿಲ್ವಾ ನೀನು? ಅದಕ್ಕೆ ಎಲ್ಲರಿಗೂ ಟೈಮ್ ಬರ್ತದೆ, ನಾವೆಲ್ಲರೂ ಕೇಳಬೇಕು ಅನ್ನೋದು.
ಲೇ ಆಯಿತು ಸರಿ, ಇನ್ನು ನೆಕ್ಸ್ಟ್ ಟೈಮ್ ಮಾಡ್ಕೊಡ್ತೀನಿ. ಈಗ ನಂಗೆ ಟೀ ಮಾಡಿ ಕೊಡ್ತೀಯಾ, ಮಾಡಿ ಕೊಡಲ್ವಾ ಅಷ್ಟೇ ಹೇಳು.
ಎದ್ದು ಇರಪ್ಪ, ಮಾಡಿ ಕೊಡ್ತೀನಿ. ಇನ್ನೇನು ಮಾಡೋಕ್ಕಾಯ್ತದೆ? ಎಷ್ಟೇ ಸುಸ್ತಾಯ್ತದೆ ಅಂದ್ರೆ ನೀವು ಬುಟ್ಟಿಯಾ?
ಅಯ್ಯೋ ಅಪ್ಪ, ಇವಳ ಹತ್ರ ಒಂದು ಲೋಟ ಟೀ ಮಡ್ಗಿಸ್ಕೊಳ್ಳೋಕೆ ಪ್ರಾಣ ಹೋಯ್ತದೆ. ಯಾವತ್ತಾದರೂ ಒಂದು ಕೆಲಸ ಮಾಡಿಕೊಟ್ಟೆ ಇರೋಕ್ಕಿಲ್ಲ. ನಾವೇನಾದರೂ ಕೇಳಿದಾಗ ಅದನ್ನೇ ಬೇಕು ಬೇಕು ಅಂತ ಇಟ್ಕೋತಾಳೆ.
ತಕಪ್ಪ ಕುಡಿಯಪ್ಪ, ಟೀ ಟೀ ಅಂತಿದಲ್ಲ, ಕುಡಿದ್ಬಿಟ್ಟು ಗದ್ದೆಗೆ ಹೋಗು, ಆಮೇಲೆ ಇಲ್ಲೇ ಸುತ್ತಾಡ್ಬೇಡ.
ಲೇ ರುಚಿ ಅಕ್ಕ, ಸುಮ್ಮನೆ ಕೊಡು, ನಾನು ಇಲ್ಲೇ ಯಾಕೆ ಸುತ್ತಾಡಲಿ, ಕುಡ್ಬಿಟ್ಟು ಹೋಯ್ತೀನಿ ಕಂತೆ. ಒಂದು ಲೋಟ ಟೀ ಮಾಡಿ ಕೊಡೋಕೆ ಹೆಂಗೆ ಆಟ ಆಡಿಸ್ಬಿಟ್ಲೆ ನನ್ನ. ಬಾ ಬಾ, ನನ್ನ ಹತ್ರಕ್ಕೆ ಏನಾರು ಕೇಳಕ್ಕೆ ಬತ್ತೀಯಲ್ಲ.
ಓ ಪುಟ್ಟ, ನಿಂಗೆ ಎಷ್ಟೇ ಮಾಡಿಕೊಟ್ರುವೆ ನೀ ಅತಿಲ್ಲ ಕಂಡ್ರಲ್ಲ. ಸುಸ್ತಾಗಿದ್ದೀನಿ ಅಂದ್ರೆ ಕೇಳಿದ್ನಲ್ಲ ಅಂದ್ಬಿಟ್ಟು ಮಡಿಕೊಂಡು ಬಂದ್ರುವೆ ನೋಡಿ ಹೆಂಗಂತೀಯ. ಸರಿ, ನಂದೇ ತಪ್ಪು, ಈಗ ಕುಡಿದ್ಬಿಟ್ಟು ಹೋಗು ಗದ್ದೆಗೆ. ನೋಡಿ ಫ್ರೆಂಡ್ಸ್, ಬೆಳಗ್ಗೆಯಿಂದ ಹೊಸ ಒಂದು ಕೆಲಸ ಮಾಡಿಲ್ಲ. ಮನೆ ಕ್ಲೀನ್ ಮಾಡಿದ್ದೀನಿ, ಅಡುಗೆ ಮಾಡಿದ್ದೀನಿ, ತಿಂಡಿ ಮಾಡಿದ್ದೀನಿ. ಏನು ಮಾಡಿದ್ವಿ ಹೆಣ್ಮಕ್ಳಿಗೆ ರೆಸ್ಟೇ ಇರೋದಿಲ್ಲ. ಕೊನೆಗೆ ಅವ್ರು ಕೇಳ್ದಾಗ ಟೀ ಮಾಡಿಕೊಡ್ಲಿಲ್ಲ ಅಂದರೆ ನಮ್ಮದೇ ತಪ್ಪು ಅಂದ್ಬಿಟ್ಟು ಹೋಯ್ತಾರೆ. ಈ ತಮ್ಮದಿರೇ ಅಷ್ಟು, ಏನು ಮಾಡೋಕ್ಕಾಗೋದಿಲ್ಲ. ನಾವು ಹಿಂಗೆ ಫ್ರೆಂಡ್ಸ್, ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಜಗಳ ಆಡ್ತೀವಿ, ಗಲಾಟೆ ಮಾಡ್ತೀವಿ. ಮತ್ತು ಹೋಗ್ತಾ ಹೋಗ್ತಾ ನಾವೇ ಸರಿ ಆಯ್ತೀವಿ. ಎಲ್ಲರ ಮನೇಲಿ ಹಂಗೆ ಅಲ್ವಾ ಫ್ರೆಂಡ್ಸ್? ಅಕ್ಕ ತಂಗಿ ಅಣ್ಣ ತಮ್ಮ ಯಾರೇ ಇದ್ರು ಸ್ವಲ್ಪ ಸ್ವಲ್ಪ ಗಲಾಟೆ ಆಗೇ ಆಯ್ತದೆ. ಜಗಳ ಆಡೋದೆಲ್ಲ ಕಾಮನ್ ಅಲ್ವಾ? ಇದು ನನ್ನ ಮೊದಲನೇ ವೀಡಿಯೋಗಳು ಫ್ರೆಂಡ್ಸ್. ಅಂದರೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಏನೇ ತಪ್ಪಿದ್ರು ಹೋಗ್ತಾ ಹೋಗ್ತಾ ಸರಿ ಮಾಡ್ಕೋತೀನಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಇರಲಿ, ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳು ಮಾಡಬೇಕು ಅಂದ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲರೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.